30ರಲ್ಲಿ ದಾನವಾಗಿ ಕೊಟ್ಟಿರೋದು ಯಾರಿಗೆ? ವೀರ ಹನುಮಂತಪ್ಪ, ವೀರ ಹನುಮಂತಪ್ಪ ಅಂತ ಹೇಳ್ಬಿಟ್ಟು, ವೀರ ಹನುಮಂತ ಏನು, ವೀರ ಹನುಮಂತಪ್ಪ ಅಂತೇಳಿ, ಆಯಿತಾ? ಆಗ 4 ಕುಟುಂಬ ಇತ್ತು. ಈಗ ಅದು ಹತ್ತತ್ರ ಈಗ 1933ರಲ್ಲಿ ಕೊಟ್ಟಿರೋದು. ಈಗ 100 ಕುಟುಂಬ ಆಗಿದೆ. 100 ಕುಟುಂಬ ಆಗಿದ್ರೂ ಅದು ವ್ಯವಸಾಯ ಆಧಾರಿತವಾಗಿದೆ, ಆಯಿತಾ? ಅದರಿಂದ ನಾವು ಅದನ್ನೇ ನಂಬಿಕೊಂಡು ಜೀವನ ಮಾಡ್ತಾವ್ರೆ. ಅದಕ್ಕೋಸ್ಕರ ನಾವು ಈ ಸರ್ಕಾರದಲ್ಲಿ ಸುಮಾರು ಸತಿ ಮನವಿನೂ ಮಾಡ್ಕೊಂಡಿದ್ದೀವಿ. ಕೋರ್ಟಲ್ಲಿ ಹೈಕೋರ್ಟಲ್ಲಿ ಕೇಸಿತ್ತು. ಮತ್ತು ಈಗ DC ಇವ್ರ ಹತ್ರನೂ ನಾವು ಕೇಸ್ ನಡೀತಾ ಇದೆ, ಈಗಲೂ ನಡೀತಾ ಇದೆ ಕೇಸು. ಹಾಗಾಗಿ ಈಗ ಇವರು ನಮಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಏನಂತ ಈ ಜಾಗದಲ್ಲಿ ಅನುಭವದಲ್ಲಿ ಇದ್ದೀವಲ್ಲ, ನೋಟಿಸ್ ಆಗಲಿ, ಈ ಥರ ನಾವು ಬೇರೆ ಏನು BMTC ಅವ್ರು ಕೊಟ್ಟಿದ್ದೀವಾಗಲಿ, ಯಾವುದಕ್ಕೆ ಒಂದು ನಮ್ಮ ಹತ್ರ ದಾಖಲೆ ಇಲ್ಲ, ಎಲ್ಲ ಅವರು ಕೊಟ್ಟಿಲ್ಲ. ನಾವು ಕೇಳಿದ್ದಕ್ಕೆ ಅದೆಲ್ಲ ನಾವು ತಿಳ್ಸೋಕೆ ಬರೋದಿಲ್ಲ ಅಂತಂದರು. ಹಾಗಂತೇಳಿ ನಾವು ಅರ್ಜಿಗಳೆಲ್ಲ ಕೊಟ್ಟಿದ್ದೀವಿ, ಕೇಳಿದ್ದೀವಿ. ಅವರು ಕೋರ್ಟಲ್ಲಿ ನಾವು ಹಾಕಿ ಇದು ಮಾಡಿ ಕೊಟ್ಟಿರೋದಕ್ಕೆ ಅವರು ದಾಖಲೆ ಕೇಳಿದ್ದಾರೆ. ಅದು ಒದಗಿಸೋದಕ್ಕೆ ಸುಮಾರು ಒಂದು ಸ್ವಲ್ಪ ಕಾಲಾವಕಾಶ ಕೊಟ್ಟಿದೆ. ಇದನ್ನು ನೋಡ್ಕೊತ ಇದ್ದರು. ಹಿರೀಕರು ಏನಾಗಿದೆ ಅಂದರೆ ಇದು ಕರೋನಾ ಟೈಮಲ್ಲಿ ತೀರ್ಕೊಂಡಿದ್ದಾರೆ. ಹತ್ತತ್ರ 3 ಜನ ತೀರ್ಕೊಂಡಿದ್ದಾರೆ ನಮ್ಮ ಇದರಲ್ಲೇ. ಹಂಗಾಗಿ ಇದ್ರ ಬಗ್ಗೆ ನಮಗೂ ಮಾಹಿತಿ ಇರಲಿಲ್ಲ. ಅದಕ್ಕಾಗಿ ನಾವು ಕೇಳ್ಕೊತಾ ಇರೋದು ಯಾರೋ ಅಧಿಕಾರಿಗಳ ಹತ್ರ ಆಗಲಿ, ಇವರ ಕಂದಾಯ ಇಲಾಖೆಯವರಾಗಲಿ, ಈಗ ಈಗಿರೋ ನಮ್ಮ ಸರ್ಕಾರ ಇದೆ ಅಲ್ವಾ, ಅವ್ರ ಹತ್ರ ಮನವಿ ಮಾಡ್ತಾ ಇರೋದು ಇಷ್ಟೇ. ಈ ಕುಟುಂಬಗಳು ಇಷ್ಟು ಇರೋದ್ರಿಂದ ದಯವಿಟ್ಟು ನೀವು ಈ ರೈತರಿಗೆ ಸಹಾಯ ಮಾಡೋ ಒಂದು ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ನಾವು ಅವ್ರ ಹತ್ರ ಕೇಳ್ಕೊಂತೀವಿ.
ನಗರ ಸಾರಿಗೆ ಸಂಸ್ಥೆಯ ಅಧೀನದಲ್ಲಿರುವ ಈ ಜಮೀನು, ಅಂದರೆ ಸರ್ಕಾರದಿಂದ ಬೆಂಗಳೂರು ಮಹಾನಗರ ಸಂಸ್ಥೆಗೆ, ಸಾರಿಗೆ ಸಂಸ್ಥೆಗೆ ನೀಡಲಾಗಿರುವ ಈ ಜಮೀನು ಒಟ್ಟು 13 ಎಕರೆ ಇರ್ತದೆ. ಈ ರಸ್ತೆ ಈ ಕೆಲದಲ್ಲಿ ಒಂದು 12 ಎಕರೆ, ಆ ಕಡೆ ಒಂದು 1 ಎಕರೆ, ಈ ಥರ ಒಟ್ಟು 13 ಎಕರೆ ಜಮೀನಲ್ಲಿ ಇದೆ. ಇದನ್ನು ನಾವು ಮುಂದೆ ನಮ್ಮ ಡಿಪ್ಪೋಗಳು ಮಾಡೋಕ್ಕೆ, ವರ್ಕ್ಶಾಪ್ ಮಾಡೋಕ್ಕೆ ಅದಕ್ಕೆಲ್ಲ ನಾವು ರೆಡಿ ಮಾಡ್ತಾಯಿದ್ದೀವಿ. ಇವತ್ತು ಅದರದ್ದು ಅಳತೆ ಕಾರ್ಯಕ್ರಮ ನಡೀತಾ ಇದೆ. ನಾವು ಮೊದಲನೇದಾಗಿ ನಾವು ನೇರವಾಗಿ BMTC ಅವ್ರು ನಾವು ಬಂದಿಲ್ಲ. ನಾವು ರೆವೆನ್ಯೂ ಇಲಾಖೆಯವರಿಗೆ, ಸರ್ವೆ ಇಲಾಖೆಯವರಿಗೆ, ಪೊಲೀಸ್ ಇಲಾಖೆಯವರಿಗೆ ಯಾರ್ಯಾರಿಗೆ ಹೇಳಬೇಕು ಸೂಕ್ತ ಸಮುಚಿತ ಮಾರ್ಗದಲ್ಲಿ ಅವರಿಗೆಲ್ಲ ತಿಳಿಸಿ ದಾಖಲಾತಿಗಳನ್ನು ನೀಡಿ ನಾವಿಲ್ಲಿಗೆ ಬಂದಿದ್ದೇವೆ. ಇನ್ನು ಅವ್ರದ್ದು ಏನು ಅಹವಾಲಿದ್ರೆ ಕೋರ್ಟಿಂದ ನಾಳೆ ಅವರ ಆದೇಶ ತಂದರೆ ನಾವೇನು ಮಾಡೋಕ್ಕಾಗಲ್ಲ. ನಾಳೆ ಕೋರ್ಟ್ ಅವ್ರದ್ದು ಜಮೀನು ಅಂತ ಹೇಳಿದರೆ ನಾವು ಸಂತೋಷದಿಂದ ಬಿಟ್ಕೊಡ್ತೀವಿ. ಆ ಥರ ಅವ್ರ ಹತ್ರ ದಾಖಲಾತಿಗಳಿದೆ. ನಮಗೇನು ದಾಖಲಾತಿಗಳು ಕೊಟ್ಟಿಲ್ಲ ಅವರು ಇಲ್ಲಿವರೆಗೆ. ಅಥವಾ ಅವರೇ ಸರಿಯಾದ ದಾಖಲಾತಿ ಕೊಟ್ಟಿದ್ದರೆ ನಾವು ಸ್ವಲ್ಪ ಇದು ಪರಿಶೀಲನೆ ಮಾಡಿ ಮುಂದೆ ಆ್ಯಕ್ಷನ್ ತೊಗೊಳ್ತಾ ಇದ್ವಿ. ಬಟ್ ಆ ಥರದ್ದು ಯಾವ ದಾಖಲೆನೂ ಅವ್ರು ಸಲ್ಲಿಸಿಲ್ಲ ನಮಗೆ. ಮತ್ತು ಈ ಸರ್ವೆ ಮೊದಲನೇ ಬಾರಿ ಆಗ್ತಾಯಿಲ್ಲ. ಹಿಂದೆ ಒಂದು ಸಲ ಆದಾಗ ಅವರೆಲ್ಲ ಸ್ವಲ್ಪ ತೊಂದರೆ ಮಾಡಿದಂಥ ಸ್ಟೇಷನಲ್ಲಿ FIR ಕೂಡ ಆಗಿದೆ. ಅದರಿಂದ ನಾನು ಖುದ್ದಾಗಿ ನಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು, ACP white field ಎಲ್ಲ ಬಂದಿದ್ದಾರೆ. ಯಾಕಂದರೆ ಇದು ಸರ್ಕಾರಿ ಜಮೀನನ್ನು ಉಳಿಸುವ ಕೆಲಸ, ಆ ಕೆಲಸವನ್ನು ನಾವು ಮಾಡ್ತಾಯಿದ್ದೇವೆ.
ಇನ್ನು ಅಧಿಕಾರಿಗಳು ಏನು ಮಾಡಿದ್ದಾರೆ ಅಂದರೆ, RA ಆಗಲಿ, VA ಆಗಲಿ, ಯಾರೇ ಆಗಿರ್ಬೋದು, ಇದು ಗೋಮಾಳ ಜಮೀನು ಮೂಲತಃ ಇದಾಗಿರೋದು ಗೋಮಾಳ ಜಮೀನು ಅಂತ ಹೇಳ್ತಾ ಇದ್ದಾರೆ. ನಮಗೆ ನಾವು ಪೊಸಿಷನಲ್ಲಿ ಇದ್ದೀವಿ ಇಲ್ಲಿ. ನಮಗೆ ಯಾವುದೇ ಥರ BMTCಗೆ ಅಕ್ವೇಷನ್ ಮಾಡುವಾಗ ನೀವು ಈ ಥರ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಒಂದು ನೋಟಿಸು ಗೀಟೀಸು ಏನೂ ಕೊಡಿಲ್ಲ ನಮಗೆ. ಏಕಾಕಿ ಬಂದು ಅವ್ರು ಏನು ಬೇಕೋ ಅದು ಮಾಡ್ಕೊಂಡು ಹೋಗಿದ್ದಾರೆ. ಈ ನಮಗೆ ಮಾಹಿತಿನೇ ಇಲ್ಲ, BMTCಗೆ ಆಗಿರೋ ಮಾಹಿತಿನೇ ಕೊಟ್ಟಿಲ್ಲ ನಮಗೆ ಅಧಿಕಾರಿಗಳು, ಯಾವ ಅಧಿಕಾರಿಗಳು ಕೊಟ್ಟಿಲ್ಲ.
ಎಷ್ಟು ಕುಟುಂಬ ಇದ್ರಲ್ಲಿ ಜೀವನ ಮಾಡ್ತಾರೆ?
ಒಂದು 70 ಕುಟುಂಬ ಜೀವನ ಮಾಡ್ತಾ ಇದ್ದೀವಿ.
ಇದನ್ನೇ ನಮ್ಮ
ಇದೇ ನಮ್ಗೆ ಇದ್ರ ಮೇಲೆ ಆಧಾರ ಬಿದ್ದು ಎಲ್ಲ ಇದರಲ್ಲೇ ಇದು ಮಾಡ್ಕೊಂತಿದ್ದಾರೆ. ನಮ್ಮ ಜಮೀನು ನಮ್ಮ ನ್ಯಾಯ ಸಿಗಬೇಕು.
ಈಗ ಅದು ಮೈಸೂರು
ಹಾಂ, ನಮ್ಮ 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 ಊರಿಗೆ ನಮಗೆ ಊರಲ್ಲಿ ಉಳೀಲಿ ಅಂತ ಜಮೀನು ನಮ್ಮ ಹೋರಾಟ.
ನಿಮ್ಮ ಹೆಸರು?